ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ವಾಹನಗಳ ಫಿಟ್ನೆಸ್ ಸರ್ಟಿಫಿಕೇಟ್ ಪಡೆಯೋದು ಕಷ್ಟ ಅಲ್ಲ, ಅಸಾಧ್ಯ ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ನಾವೀಗ ಮೈಸೂರಿನ ಆರ್ ಟಿ ಒ ಬಳಿ ಇದ್ದೇವೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ವಾಹನದ ಮಾಲೀಕರು ಪ್ರತಿನಿತ್ಯ ಆರ್ ಟಿ ಒಗೆ ಬಂದು ತಮ್ಮ ವಾಹನಗಳಿಗೆ ಫಿಟ್ನೆಸ್ ಸರ್ಟಿಫಿಕೇಟನ್ನು ತೆಗೆದುಕೊಳ್ಳಲಿಕ್ಕೆ ಹರಸಾಹಸ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೂರಾರು ಸಂಖ್ಯೆಯಲ್ಲಿ ಪ್ರತಿದಿನ ವಾಹನ ಸವಾರರು ಆ ಎಂದು ವಾಹನದ ಫಿಟ್ನೆಸ್ ಸರ್ಟಿಫಿಕೇಟನ್ನು ತೆಗೆದುಕೊಳ್ಳಲಿಕ್ಕೆ ಮೈಸೂರಿನ ಆರ್ ಟಿ ಒ ಕಚೇರಿಗೆ ಬರ್ತಾರೆ. ಆದರೆ ಇಲ್ಲಿ ವಾಸ್ತವದ ಪರಿಸ್ಥಿತಿ ಬೇರೆ ಇದೆ. ಯಾಕಂದರೆ ಈ ಒಂದು ಆರ್ ಟಿ ಒದಲ್ಲಿ ಪ್ರತಿನಿತ್ಯ ನೂರ ಐವತ್ತರಿಂದ ಇನ್ನೂರು ವಾಹನಗಳು ತಮ್ಮ ವಾ ಫಿಟ್ನೆಸ್ ಸರ್ಟಿಫಿಕೇಟ್ನ ಪಡೀಲಿಕ್ಕೆ ಇಲ್ಲಿಗೆ ಬರ್ತದೆ. ಇಲ್ಲಿ ತೆಗೆದುಕೊಂಡು ಬಂದ ನಂತರ ಆರ್ ಟಿ ಒ ಅಧಿಕಾರಿಗಳು ಆ ವಾಹನವನ್ನು ಪರಿಶೀಲನೆ ಮಾಡಿ ಫಿಟ್ನೆಸ್ ಸರ್ಟಿಫಿಕೇಟನ್ನು ಕೊಡಲಿಕ್ಕೆ ಕನಿಷ್ಠ ಹತ್ತರಿಂದ ಹದಿನೈದು ನಿಮಿಷ ಪರಿಶೀಲನೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅಂದರೆ ಅವರು ಹತ್ತರಿಂದ ಹದಿನೈದು ನಿಮಿಷ ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ, ಅಂದರೆ ದಿನದ ಎಂಟು ಗಂಟೆಗಳ ಕಾಲ ಅವರು ಕರ್ತವ್ಯವನ್ನು ನಿರ್ವಹಿಸಿದರೂ ಸಹ ಗರಿಷ್ಠ ನಲವತ್ತೆಂಟು ವಾಹನಗಳಿಗೆ ಮಾತ್ರ ಫಿಟ್ನೆಸ್ ಸರ್ಟಿಫಿಕೇಟನ್ನು ಕೊಡೋದಕ್ಕೆ ಸಾಧ್ಯವಾಗ್ತದೆ. ನೂರೈವತ್ತರಿಂದ ಇನ್ನೂರು ವಾಹನಗಳು ಫಿಟ್ನೆಸ್ ಸರ್ಟಿಫಿಕೇಟ್ಗಾಗಿ ಕಾದುಕೊಳ್ತೀವಿ. ಅಂದರೆ ಐವತ್ತು ವಾಹನಗಳಿಗೆ ಕೊಟ್ಟರೆ ಉಳಿದಂತಹ ನೂರರಿಂದ ನೂರೈವತ್ತು ವಾಹನದ ಮಾಲೀಕರು ಏನು ಮಾಡಬೇಕು ಅನ್ನೋದು ಪ್ರಶ್ನೆ ನಿರ್ಮಾಣವಾಗಿದೆ. ಯಾಕಂದರೆ ಕಳೆದ ಹದಿನೈದು ದಿನಗಳಿಂದಲೂ ಸಹ ಈ ಒಂದು ಸಮಸ್ಯೆ ಉದ್ಭವವಾಗಿದೆ. ಇದರಲ್ಲಿ ಬಹುತೇಕ ಏನು ವಾಹನ ಮಾಲೀಕರಿದ್ದಾರೆ ಮತ್ತು ವಾಹನವನ್ನು ಚಲಾಯಿಸುವಂಥವರಿದ್ದಾರೆ, ಆ ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲದೆ ರಸ್ತೆಗೆ ಇಳಿಯೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಮತ್ತು ಆ ವಾಹನದ ಮುಖಾಂತರವೇ ತಮ್ಮ ಜೀವನವನ್ನು ಕಟ್ಟಿಕೊಂಡಂತಹ ನೂರಾರು ಜನರು ಇಲ್ಲಿದ್ದಾರೆ. ಒಂದು ಕಡೆ ಪ್ರತಿನಿತ್ಯ ಆರ್ ಟಿ ಒ ಕಚೇರಿಗೆ ಬಂದು ಅಲೆಯುವಂಥದ್ದು, ಇಲ್ಲಿ ಕಾದು ಮಧ್ಯಾಹ್ನದವರೆಗೂ ಕಾದರೂ ಸಹ ಕೆಲಸ ಆಗೋದಿಲ್ಲ. ಮತ್ತೆ ಅವರಿಗೆ ಬೇರೆ ಕೆಲಸವೂ ಇಲ್ಲದ್ರಿಂದ ಯಾವುದೇ ಆದಾಯ ಬರೋದಿಲ್ಲ. ಹೀಗಾಗಿ ಮನೆಯಲ್ಲೂ ಸಹ ಸಮಸ್ಯೆ ಆಗುವಂತಹ ಕೆಲಸ ಆಗ್ತಾ ಇದೆ. ಹೀಗಾಗಿ ನೂರಾರು ಜನರನ್ನ ತಾವು ಆರ್ ಟಿ ಒ ಬಳಿ ನೋಡ್ತಾ ಇರ್ಬೋದು. ಇವರೆಲ್ಲರೂ ಸಹ ಕಳೆದ ಹದಿನೈದು ದಿನಗಳಿಂದ ತಮ್ಮ ವಾಹನವನ್ನು ಆ ಫಿಟ್ನೆಸ್ ಸರ್ಟಿಫಿಕೇಟ್ ತೆಗೆದುಕೊಳ್ಳಲಿಕ್ಕೋಸ್ಕರ ಇಲ್ಲಿಗೆ ಬಂದಿದ್ದಾರೆ. ಒಂದು ವೇಳೆ ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲದೆ ಅವರೇನಾದ್ರು ರಸ್ತೆಗಿಳಿದ್ರೆ ಆರ್ ಟಿ ಒ ಅಧಿಕಾರಿಗಳಿರ್ಬೋದು ಅಥವಾ ಸಂಚಾರ ಪೊಲೀಸರಿರ್ಬೋದು, ಎಲ್ಲರೂ ಸಹ ದಂಡ ಹಾಕುವಂಥ ಕೆಲಸವನ್ನು ಮಾಡ್ತಾರೆ ಮತ್ತು ವಾಹನವನ್ನು ಸೀಸ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಒಂದು ವೇಳೆ ದುರಾದೃಷ್ಟವಶಾತ್ ಆ ಸಂದರ್ಭದಲ್ಲಿ ಅಪಘಾತಗಳು ಸಂಭವಿಸಿದರೆ ಮತ್ತಷ್ಟು ಸಮಸ್ಯೆ ಅವರಿಗೆ ಉದ್ಭವ ಆಗ್ತದೆ. ಹೀಗಾಗಿ ನಾವು ಕಾನೂನನ್ನು ಪಾಲಿಸಬೇಕು ಅಂತೇಳಿ ಫಿಟ್ನೆಸ್ ಸರ್ಟಿಫಿಕೇಟ್ನ ತೆಗೆದುಕೊಳ್ಳಿಕ್ಕೆ ಆರ್ ಟಿ ಒಗೆ ಬರ್ತಾ ಇದ್ದೇವೆ. ಆದರೆ ಆರ್ ಟಿ ಒ ಅಧಿಕಾರಿಗಳು ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡೋದು ದೂರದ ಮಾತು, ಫೀಸ್ ಕಟ್ಟಿಸಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಹೀಗಾಗಿ ಒಂದು ವೇಳೆ ಅವರು ನಮಗೆ ಇವತ್ತಲ್ಲ ನಾಳೆ, ನಾಳಿದ್ದು ಮೂರು ದಿನ ಈ ರೀತಿ ಸಮಯವನ್ನು ಕೊಡ್ತಾ ಇಲ್ಲ. ಹದಿನೈದು ದಿನಗಳಿಂದಲೂ ಸಹ ಆರ್ ಟಿ ಒ ಕಚೇರಿಗೆ ಅಲೆದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೊಂದು ಸೂಕ್ತವಾದಂತಹ ಪರಿಹಾರ ಕೊಡಬೇಕು ಅಂತ ಹೇಳ್ತಾರೆ. ಹಾಗೆಯೇ ಬನ್ನಿ, ವಾಹನ ಮಾಲೀಕರ ಸಮಸ್ಯೆ ಏನು, ಯಾವ ಕಾರಣಕ್ಕೆ ಹೀಗಾಗ್ತಾ ಇದೆ, ಅವ್ರ ಜೊತೆ ಮಾತನಾಡೋಣ. ಸರ್, ಈಗ ಆರ್ ಟಿ ಒದಲ್ಲಿ ಆಗ್ತಾ ಇರುವಂಥ ಸಮಸ್ಯೆ ಏನು?
ಸರ್, ನಾವು ಫಿಫ್ಟೀನ್ ಡೇಸಿಂದ ಬರ್ತಾ ಇದ್ದೀವಿ. ಫಿಫ್ಟೀನ್ ಡೇಸಿಂದ ಇವರು ಆಫ್ಲೈನ್ ಆಗಲಿ ಆನ್ಲೈನ್ ಆಗಲಿ ಎರಡರಲ್ಲೂ ಕೂಡ ಫೀಸ್ ತೊಗೊಳ್ತಾ ಇಲ್ಲ. ಇವ್ರು ಕೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ರೂಲ್ಸ್ ಅಮೆಂಡ್ಮೆಂಟ್ ಮಾಡಿದ್ದಾರೆ, ಅದನ್ನು ಸ್ಟೇಟ್ ಗೌರ್ಮೆಂಟ್ ಇಂಪ್ಲಿಮೆಂಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಆ ಸ್ಟೇಟ್ ಗೌರ್ಮೆಂಟ್ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ರೂಲ್ಸ್ ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಕನ್ಸರ್ನ್ ಆರ್ ಟಿ ಒಸ್ ಆಗಲಿ ಅಥವಾ ಅವ್ರು ಏನಿದ್ದಾರೆ ಅವರು ಪ್ರೀ ಪ್ರೋ ಪ್ರಿಕಾಷನ್ಸ್ ಯಾವುದೂ ತೊಗೊಂಡಿಲ್ಲ. ಇಲ್ಲಿ ಸೂಕ್ತವಾದ ಅವ್ರದ್ದು ಏನು FC ಮಾಡಲಿಕ್ಕೆ ಏನು ಬೇಕು ಅದನ್ನೇ ಪ್ರಾವಿಷನ್ ಮಾಡ್ಕೊಳ್ಳೋದನ್ನೇ ಸಿಸ್ಟಮಲ್ಲಿ ಲಾಕ್ ಮಾಡಿದ್ದಾರೆ. ಸೊ ಅದರಿಂದ ನಾವು ಫಿಫ್ಟೀನ್ ಡೇಸಿಂದನೂ ಕೂಡ ಹದಿನೈದು ದಿನದಿಂದನೂ ಏನು ಬರ್ತಾ ಇದೆಯೋ ಬರೀ ನಾಳೆ ನಾಡಿದ್ದು ಅನ್ನೋದು ಕೂಡ ಹೇಳ್ತಾ ಬರ್ತಾ ಇದ್ದಾರೆ ಹೊರತು ಇಂಥ ದಿನ ಸಿಸ್ಟಮಲ್ಲಿ ಸರಿಯಾಗುತ್ತೆ, ಇಂಥ ದಿನ FC ಮಾಡ್ಕೊಡ್ತೀವಿ ಅಂತಲೂ ಹೇಳ್ತಾ ಇಲ್ಲ. ಈಗ ನಮಗೆ without F C vehicle run ಮಾಡಲಿಕ್ಕೂ ಆಗಲ್ಲ. ಅಪಘಾತ ಏನಾದರೂ ಆದರೆ ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ. ಸೊ ಸೇಮ್ ವೇ ನಮಗೆ ಇ ಎಮ್ ಐ ಕಟ್ಟಲಿಕ್ಕೆ ಎಕ್ಸಮ್ಷನ್ ಇಲ್ಲ, ಇನ್ಶೂರೆನ್ಸ್ ಕಟ್ಟಲಿಕ್ಕೆ ಎಕ್ಸಮ್ಷನ್ ಇಲ್ಲ. ಇವ್ರು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಮಾಡಿದ್ರೆ ಟ್ಯಾಕ್ಸ್ ಎಕ್ಸಮ್ಷನ್, ಟ್ಯಾಕ್ಸು ಕೂಡ ಬರುತ್ತೆ, ಕ್ವಾರ್ಟರ್ಲಿ ಟ್ಯಾಕ್ಸ್ ಬರುತ್ತೆ, ಅದನ್ನು ಟ್ಯಾಕ್ಸ್ ಕಟ್ಟಬೇಕು. ಎಲ್ಲಿಂದ ಕಟ್ಟೋಕ್ಕಾಗತ್ತೆ ಸರ್?
ಸರ್, ಈಗ ಪ್ರತಿನಿತ್ಯ ಎಷ್ಟು ವಾಹನಗಳು ಇಲ್ಲಿ ಫಿಟ್ನೆಸ್ನ ಪಡೀಲಿಕ್ಕೆ ಬರ್ತವೆ ಮತ್ತು ಎಷ್ಟಕ್ಕೆ ಮಾಡಲಿಕ್ಕೆಲ್ಲ ಅವಕಾಶ ಇದೆ, ಏನಾಗ್ತಾ ಇದೆ ಅಂತ?
ಮಿನಿಮಮ್ ಒಂದು ಅರವತ್ತಿಂದ ಎಪ್ಪತ್ತು ಗಾಡಿ ಮಾಡೋಕ್ಕೆ ಅವಕಾಶ ಇದೆ ಅಷ್ಟೇ ನಮ್ಮಲ್ಲಿ, ಅದಕ್ಕಿಂತ ಜಾಸ್ತಿ ಇಲ್ಲ ಆರ್ ಟಿ ಒದಲ್ಲಿ. ಬಟ್ ಏನಾಗುತ್ತೆ ಅಂದರೆ, ಒಂದು ದಿವಸ ನಾವು FC ಮಾಡಲಿಲ್ಲ ಅಂದರೆ ಗಾಡೀಲಿ ಏನಾದ್ರು ಗಾಡಿ ಏನಾದ್ರು ರೋಡಲ್ಲಿ ಏನಾದ್ರು ಸಿಗಾಕೊಂಡ್ರೆ ಮಿನಿಮಮ್ ಐದರಿಂದ ಹತ್ತು ಸಾವಿರ ರೂಪಾಯಿ ಫೈನ್ ಹಾಕ್ತಾರೆ. ಇದಕ್ಕೆ ಯಾರು ಜವಾಬ್ದಾರಿ? ಒಬ್ಬ ಆಟೋ ಡ್ರೈವರ್ ಡೈ ದಿನಕ್ಕೆ ಇನ್ನೂರಿಂದ ಮುನ್ನೂರು ರೂಪಾಯಿ ಸಂಪಾದನೆ ಮಾಡ್ತಾನೆ, ಇವ್ರು ಐದು ಸಾವಿರ ರೂಪಾಯಿ ದಂಡ ಹಾಕಿದ್ರೆ ಯಾರು ಕಟ್ತಾರೆ? ಸೊ ಇದನ್ನು ನಾವು ಬಂದು ಅಹವಾಲು ಹೇಳಿದ್ರು ಸಹ ಸ ಮೇಲಿಂದ ಅಧಿಕಾರಿಗಳಾಗಲಿ ಇದುವರೆಗೆ ನಮ್ಗೆ ಯಾವುದೇ ರೀತಿ ಸ್ಪಂದನೆ ಕೊಡ್ತಾ ಇಲ್ಲ.
ಹೇಳಿ ಸರ್, ಏನು ಸಮಸ್ಯೆ ಆಗ್ತಾ ಇದೆ?
ಸಮಸ್ಯೆ ಅದೇ ಸರ್, ಈಗ FC ಆಗ್ತಾಯಿಲ್ಲ ಅನ್ನೋದು ಒಂದು ಸಮಸ್ಯೆ. ಮೊದಲಿದ್ದದ್ದು ಏನು ಅಂದರೆ ಹದಿನೈದು ವರ್ಷದ ಗಾಡಿ ಟ್ರ್ಯಾಕ್ ಹೋಗಬೇಕು ಅಂತಿತ್ತು. ಅವಾಗ ಏನೋ ಒಂದು ಹತ್ತು ಗಾಡಿ ಬರ್ತಿದ್ದು, ಹೆಚ್ಚು ಹೋಗ್ತಿದ್ರು, ಹೆಂಗೋ ನಡೀತಾ ಇತ್ತು. ಇವಾಗ ಇವ್ರು ಏಕಾಏಕಿ ಎರಡು ವರ್ಷ ರಿಜಿಸ್ಟರ್ ಆಗಿ ಎರಡು ವರ್ಷ ಅದಕ್ಕೆ ವೆಹಿಕಲ್ಗಳು ಸುಧಾ ಅಲ್ಲಿಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಏನೋ ಎಲ್ಲೋ ಬೋರ್ಡ್ ಆಗಲಿ, ಎಲ್ಲೋ ಬೋರ್ಡ್ಗಳೆಲ್ಲನೂ ಅದು ಅಲ್ಲೇ ವೈಟ್ ಬೋರ್ಡ್ಗಳು ಬೇರೆ ಹದಿನೈದು ವರ್ಷ ಅವು ಹೋಗಬೇಕು. ಇರೋದೇ ಒಂದು ಟ್ರ್ಯಾಕು ಎಷ್ಟು ಗಾಡಿಗೆ ಅಂತ ಅವ್ರು ಮಾಡೋಕ್ಕಾಗತ್ತೆ? ನೀವು ನಮ್ಮ ಪ್ರಕಾರ ಒಂದು ಹೇಳಿದ್ನಲ್ಲ, ಗಂಟೆಗೆ ಒಂದು ಆರು ಗಾಡಿ ಮಾಡ್ಬೋದು ಅವ್ರು, ಅವ್ರ ಕೆಪಾಸಿಟಿ. ಅದರಲ್ಲಿ ಈಗ ಊಟಕ್ಕೆ ಹೋದರೆ ಎರಡು ಅವರ್ಸ್ ಅವ್ರು ಬರೋಲ್ಲ, ಆ ಮಾಡೋದೇ ಸಿಕ್ಸ್ ಅವರ್ಸ್ ಅವರು ಕೆಲಸ.
ನಿಮಗೆ ಸಮಸ್ಯೆ ಆಗ್ತಾ ಇದೆ
ಸಮಸ್ಯೆ ಈ ಥರ ಆಗ್ತಾಯಿದೆ. ಅಲ್ಲಿ ಹೋಗಿ ಕಾಯ್ಕೊಂಡು ನಿಂತಿದ್ದು ನಿಂತಿದ್ದು ಊಟ ಇಲ್ಲ, ಅಲ್ಲಿ ಒಂದು ಕುಡಿಯೋಕ್ಕೆ ನೀರು ಸುಧಾ ಇಲ್ಲ ಅಲ್ಲಿ.
ಫಿಫ್ಟಿ ಫೈವ್ಲಿ ಹೇಳಿ ಸರ್, ಏನಾಗ್ತಾ ಇದೆ?
ಫಿಫ್ಟಿ ಫೈವ್.
ನಾವು ಹದಿನೈದು ದಿವಸದಿಂದ ಬರ್ತಾಯಿದ್ದೀವಿ.
ಹಾಂ ಸರ್.
ಡೈಲಿ ಗಾಡಿ ತೊಗೊಬರ್ತೀವಿ, ಫೀಸ್ ಬರೋಲ್ಲ, ವಾಪಸ್ ಹೋಗ್ತೀವಿ. ಡೈಲಿ ಗಾಡಿ ತರ್ತೀವಿ, ಫೀಸ್ ಬರೋಲ್ಲ, ವಾಪಸ್ ಹೋಗ್ತೀವಿ. ಇಲ್ಲಿ ಕೇಳಿದ್ರೆ ಯಾರೂ ರೆಸ್ಪಾನ್ಸ್ ಮಾಡೋಲ್ಲ. ಇನ್ನೇನು ಮಾಡೋದು, ವಾಪಸ್ ಹೋಗೋದು. ಇದೇ ನಮ್ಮ ನಿತ್ಯ ಕರ್ತವ್ಯ ಆಗಿದೆ ಅಷ್ಟೆ.
ಸರ್, ಈಗ ಸಾಕಷ್ಟು ಜನರು ಪರದಾಡ್ತಾ ಇದ್ದಾರೆ, ಇದಕ್ಕೆ ಪರಿಹಾರ ಏನು ಮತ್ತು ಯಾವ ಕಾರಣಕ್ಕೆ ಹಿಂಗೆ ಆಗ್ತಾ ಇದೆ, ಏನು ಮಾಡ್ಬೋದು ಅಂತ?
ಇದು ಪರಿಹಾರ ಏನಂದರೆ, ಈ ಆಫೀಸಲ್ಲಿ ಮ್ಯಾನ್ಯುಯಲಿ ಇನ್ಸ್ಪೆಕ್ಷನ್ ಮಾಡಿ ಮಾಡ್ತಾ ಇರ್ಬೇಕಾದ್ರೆ ಯಾವ ಸಮಸ್ಯೆಗಳು ಇರಲಿಲ್ಲ. ಈಗ ಫಿಫ್ಟೀನ್ ಡೇಸಿಂದ ಇವರೇನೋ ಸೆಂಟ್ರು ಇಂದ ನಮಗೆ ಇದು ಬಂದಿದೆ ಅಂದ್ಬಿಟ್ಟು ಬರೀ ಮೂರು ಡಿಸ್ಟ್ರಿಕ್ಟಿಗೆ ಮಾತ್ರ ಇವರು ಇಂಪ್ಲಿಮೆಂಟ್ ಮಾಡಿದ್ದಾರೆ. ನಮ್ಮ ಇದ್ರ ಪ್ರಕಾರ ಏನಂತಂದರೆ, ಹಳೆ ವೆಹಿಕಲ್ಸ್ಗೆ ಆಟೋಮೇಟೆಡ್ ಸೆಂಟ್ರಿಗೆ ಹೋಗೋದು ಅದು ಮೊದಲಿಂದನೂ ಇತ್ತು. ಅದಕ್ಕೆ ಎಲ್ಲರೂ ಒಪ್ಕೊಂಡಿದ್ದಾರೆ, ಹೋಗ್ತಾರೆ. ಆ ವಾಲ್ಯೂಮ್ ಕಮ್ಮಿ ಇರುತ್ತೆ ವೆಹಿಕಲ್ಲು, ಪ್ರಾಬ್ಲಮ್ ಸಾಲ್ವ್ ಆಗ್ತಿತ್ತು. ಈಗ each and every vehicle including ಇಪ್ಪತ್ತು ವರ್ಷ ಆಗಿರೋ ವೈಟ್ ಬೋರ್ಡ್ ಕಾರ್ಗಳು, ಜೀಪು ಜೊತೆಗೆ ಈ ಟ್ರಾನ್ಸ್ಪೋರ್ಟ್ ವೆಹಿಕಲ್ಗಳೆಲ್ಲ ಹೋಗಬೇಕು ಅಂದಾಗಲೇ ಈ ಪ್ರಾಬ್ಲಮ್ ಶುರು ಆಗಿರೋದು. ಅಲ್ಲಿ ನಮಗೇನಂತಂದರೆ ಮ್ಯಾನ್ ಪವರ್ ಇಲ್ಲ, ಮತ್ತು ಅಲ್ಲಿ ಒಂದು ಹೇಳ್ದಾಗೆ ಒಂದು ಒನ್ ಅವರ್ಗೆ ಆರರಿಂದ ಏಳು ವೆಹಿಕಲ್ ಮಾಡೋದು. ಮತ್ತು ಇಲ್ಲಿ ಏನಾಗಿದೆ ಅಂದರೆ, ಬರೀ not in West R T O ಅಲ್ಲ, ಈಸ್ಟ್ ಆರ್ ಟಿ ಒದು ಸೇರಿ ಮೈಸೂರು ಜಿಲ್ಲೆಗೆ ಎರಡು ಆರ್ ಟಿ ಒ ಬರುತ್ತೆ, ಅದು ಎರಡೂ ಸೇರಿಸಿ ಹೋಗಬೇಕು ಅಂತ ಹೇಳಿರೋದು ತುಂಬ ಜಾಮ್ ಪ್ಯಾಕ್ ಆಗ್ತಾಯಿದೆ. ಟೋಟಲಿ ಮುನ್ನೂರಿಂದ ಮುನ್ನೂರೈವತ್ತು ವೆಹಿಕಲ್ ಬರುತ್ತೆ.
ವೈಟ್ ಬೋರ್ಡೆಲ್ಲ ಸೇರಿದ್ರೆ ಐನೂರು ಐನೂರು ಗಾಡಿ ಆಗುತ್ತೆ. ಮಾಡೋಕ್ಕೆ ಸಾಧ್ಯನಾ? ಹಳೇದೇನಿತ್ತು ಅದೇ ರೀತಿ. ಇಲ್ಲ ಅಂತಂದರೆ ಮಾಡಿದ್ರೆ ಇಡೀ ಕರ್ನಾಟಕ ಹೋಲ್ಸೇಲಾಗಿ ಒಂದೇ ರೀತಿ ಎಲ್ಲ ಕಡೆಯೂ ಟೆಸ್ಟಿಂಗ್ ಸೆಂಟ್ರು ಮಾಡಿ ಮಾಡಲಿ.
ಅಂದ್ರೆ ಈಗ ನೀವು ಕಂಪ್ಯೂಟರೈಸ್ ಟೆಸ್ಟಿಂಗ್ನ ಮಾಡಲಿಕ್ಕೆ ವಿರೋಧ ಇಲ್ಲ, ಆದರೆ ಮ್ಯಾನ್ ಪವರ್ನ ಇಟ್ಕೊಂಡು ಮಾಡಿ ಅಂತ ಹೇಳ್ತಾ ಇರತ್ತಾವು,
ಇಲ್ಲ ಇಲ್ಲ, ಆಟೋಮೇಟೆಡ್ ಸೆಂಟ್ರು ಏನು ಅಂತಂದರೆ ಒಂದರಲ್ಲಿ ಸಾಧ್ಯ ಇಲ್ಲ ಇದು.
ಅದು ಜಾಸ್ತಿ ಮಾಡಿ ಅಂತ.
ಅದನ್ನು ಜಾಸ್ತಿ ಮಾಡಿ, ಜಾಸ್ತಿ ಮಾಡಿಬಿಟ್ಟು ನೀವು ಅದನ್ನು ಇಂಪ್ಲಿಮೆಂಟ್ ಮಾಡಿ, ತೊಂದರೆ ಇಲ್ಲ. ಮತ್ತು ಎಲ್ಲ ಇಡೀ ಕರ್ನಾಟಕಕ್ಕೆ ನೀವು ರೂಲ್ ಅಪ್ಲೈ ಮಾಡಿ. ಬರೀ ನಮ್ಮ ಮೂರು ಜಿಲ್ಲೆಗೆ ಮಾಡಿಬಿಟ್ಟು ಇನ್ನು ಬಾಕಿಯವರಿಗೆಲ್ಲ ಮ್ಯಾನ್ಯುಯಲ್ಗೆ ಇದು ಮಾಡಿದ್ರೆ ಸಾರ್ವಜನಿಕರು ನಮ್ಗಳೆಲ್ಲಿ ಹೋಗ್ಬೇಕು? ಇದು ಸಮಸ್ಯೆ ಆಗ್ತಾ ಇರೋದು. ಆದ್ದರಿಂದ ಇಲ್ಲ, ಎಲ್ಲ ಕಡೆಯೂ ಓಪನ್ ಆಗೋವರೆಗೂ ಮ್ಯಾನ್ಯುಯಲ್ ಇದುವರೆಗೂ ಏನಿತ್ತು ಆ ರೀತಿ ಮಾಡಿಕೊಡಿ, ಇಲ್ಲ ಅಂತಂದರೆ ಎಲ್ಲ ಕಡೆಗೂ ಒಂದೇ ರೂಲ್ ಮಾಡಿ.
ಈಗ ಅಧಿಕಾರಿಗಳನ್ನ ಕೇಳಿದ್ರೆ ಏನು ಹೇಳ್ತಾರೆ ಅಂತ?
ಇದು ನಮ್ಮ ಅಧಿಕಾರಿಗಳು ನಮಗೆ ಬೆಂಗಳೂರಿಂದ ಇದೇ ಬಂದಿರೋದು, ಅದರಿಂದ ನಾವೇನೂ ಮಾಡೋಕ್ಕಾಗಲ್ಲ, ಹೆಡ್ ಆಫೀಸ್ಗೆ ಕೇಳಬೇಕು ಅಂತ ಹೇಳ್ತಾರೆ.
ಇದೀಗೆ ಮುಂದುವರೆದ್ರೆ ಮುಂದೆ ಹೋರಾಟ ಅಥವಾ ಹೇಗಿರುತ್ತೆ?
ಖಂಡಿತ ಖಂಡಿತ ನಾವೆಲ್ಲ ವಾಹನ ನಾವುಗಳು ಟ್ಯಾಕ್ಸ್ ಕಟ್ಟಿದ್ರೆ ಮಾತ್ರ ಈ ಇಲಾಖೆ ನಡೆಯುತ್ತೆ. ನಾವುಗಳು ಟ್ಯಾಕ್ಸ್ ಕಟ್ಟಲ್ಲ, ಮತ್ತು ಎಲ್ಲ ವೆಹಿಕಲ್ಲು ತೊಗೊಂಬಂದು ಇಲ್ಲಿ ಜಾಮ್ ಮಾಡಿ ನಾವು ಸ್ಟ್ರೈಕ್ ಮಾಡ್ತೀವಿ.
ಜಾಮ್ ಆಗ್ಬಿಟ್ಟು.
ಆವಾಗ ನಿಮಗೆ ಜ ಸಾರ್ವಜನಿಕರು ತೊಂದರೆ ಆಗುತ್ತೆ, ಅದಕ್ಕೆ ಇವರೇ ಹೊಣೆಗಾರರಾಗ್ತಾರೆ.
ಇದು ಏನು ಫಿಟ್ನೆಸ್ ಸರ್ಟಿಫಿಕೇಟ್ನ ಪಡೀಲಿಕ್ಕೆ ಪರದಾಡ್ತಾ ಇರುವಂಥವರ ಒಂದು ಮಾತು. ಈಗಾಗಲೇ ನಾವು ಹಿರಿಯ ಅಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ, ಖಂಡಿತವಾಗಿಯೂ ನೀವು ಕಂಪ್ಯೂಟರೈಸ್ ಮಾಡಿ, ಆದರೆ ಅದಕ್ಕೆ ಬೇಕಾದಂಥ ಹೆಚ್ಚಿನ ಕೇಂದ್ರಗಳ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಇಲ್ಲವಾದರೆ ಮೊದಲು ಯಾವ ರೀತಿಯಾಗಿ ಮ್ಯಾನ್ಯುಯಲ್ ಆಗಿ ಪರಿಶೀಲನೆಯನ್ನು ಮಾಡಲಾಗ್ತಾ ಇತ್ತು ಅದನ್ನು ತಾತ್ಕಾಲಿಕವಾಗಿ ಇಂಪ್ಲಿಮೆಂಟ್ ಮಾಡಿ ಜನರಿಗೆ ಅನುಕೂಲ ಮಾಡಿಕೊಡಿ. ಇಲ್ಲವಾದರೆ ಪ್ರತಿಭಟನೆಯ ಹಾದಿಯನ್ನು ತುಳಿತೇವೆ. ಒಂದು ವೇಳೆ ಸಾರ್ವಜನಿಕರಿಗೆ ಸಮಸ್ಯೆ ಆದರೆ ಆರ್ ಟಿ ಒ ಅಧಿಕಾರಿಗಳೇ ಹೊಣೆ ಆಗ್ತಾರೆ ಅನ್ನೋ ಎಚ್ಚರಿಕೆಯನ್ನು ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಮೈಸೂರು.